ಇವತ್ತು ನನ್ನ ಜೊತೆ ಇರೋರು just married ಆಗಿರುವಂತಹ couple. So heartily welcome Sahana.
ಅಯ್ಯೋ, Congrats ನಿಮ್ಗೂ, Just married ಆದ್ರಂತೆ.
Welcome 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 Sahana.
Ankita ಮತ್ತೆ ಶೈನ್ ಜೊತೆ ಮಾತನಾಡೋದಕ್ಕೂ ಮೊದಲು ಸಹನಾ ಮತ್ತೆ ಸೂರ್ಯ ಜೊತೆನೆ ಮಾತಾಡ್ಬಿಡೋಣ ಅಂತ ಹೇಳಿ. ಈಗ ಸಹನಾಗೆ ಸೂರ್ಯನಲ್ಲಿ ಏನ್ ಇಷ್ಟ ಇಲ್ಲ, ಶೈನಲ್ಲಿ ಏನ್ ಇಷ್ಟ?
ಓ, ನೈಸ್ ಕ್ವೆಶ್ಚನ್. ಸೂರ್ಯನಲ್ಲಿ ಏನು ಇಷ್ಟ ಇಲ್ವಾ?
ಹ್ಮ್
ಸೂರ್ಯದು ಈಗ ಆಲ್ರೆಡಿ ಒಂದು ಸಾಂಗ್ ರಿಲೀಸ್ ಆಗಿದೆ, ಮಚ್ಚ ಮಚ್ಚ ಅಂತ ಅಂದ್ಕೊಂಡು ಊರೆಲ್ಲ ಸುತ್ತಾ ಇದ್ದಾನೆ.
ಹ್ಮ್ ಹ್ಮ್
ಸ್ವಲ್ಪ ಅದನ್ನು ಕಮ್ಮಿ ಮಾಡಿದ್ರೆ ಒಳ್ಳೇದು ಅಂತ ಕಾಣಿಸುತ್ತೆ.
ಹ್ಞೂ
ಓಕೆ.
ಸೂರ್ಯನಲ್ಲಿ ಅದು ನಂಗೆ ಇಷ್ಟ ಆಗಲ್ಲ. ಶೈನ್ ಅವರಲ್ಲಿ ಏನು ಇಷ್ಟ ಆಗುತ್ತೆ ಅಂತ ಹೇಳಿದ್ರೆ, ವೆರಿ ಎನರ್ಜೆಟಿಕ್ ಇದ್ದಾರೆ. ನಾನು ಹೇಳಿದ್ನಲ್ಲ ನಿಮ್ಗಾಗಲೇ, ಎನರ್ಜಿ ಪ್ಯಾಕೆಟ್ ಅವರು.
ಹ್ಮ್
ಓ, ನಿಮ್ಮ ನಿಮ್ಮದು ತುಂಬ ಮಾತು ಮಾತುಕತೆ ಆಗಿದೆ ಆಲ್ರೆಡಿ.
ಮತ್ತೆ
ಆಗಿದೆ ಆಗಿದೆ ಎನರ್ಜಿ ಪ್ಯಾಕೆಟ್.
ಓ,
ಆಮೇಲೆ is very friendly, ಒಳ್ಳೆ ಮನುಷ್ಯ, ಒಳ್ಳೆ ಸ್ನೇಹಿತ. ಹಾಗಾಗಿ ಆ ಗುಣಗಳು ನಂಗೆ ಇಷ್ಟ ಆಗುತ್ತೆ.
ಇನ್ನು ಸ್ವಲ್ಪ ಸ್ಪೈಸ್ ಅಪ್ ಮಾಡೋಣ. ಏನ್ ಇಷ್ಟ ಇಲ್ಲ ಶೈನಲ್ಲಿ?
ಶೈನ್ ಅವರಲ್ಲ ಏನು ಎಲ್ಲ ಇಷ್ಟ ಆಗುತ್ತೆ. ಶೈನ್ ಅವರಲ್ಲಿ ಏನು ಇಷ್ಟ ಆಗಲ್ಲ?
ಓಹೋ.
ಇಲ್ಲ, ಆ ಥರದ್ದೆಲ್ಲ ಇಲ್ಲ, ಏನಿಲ್ಲ.
ಸರ್ವಗುಣ ಸಂಪನ್ನ.
ಹೌದು.
ಇದು ಮೊದಲನೆ ಸ್ವಾಗತಾನ, ಸಹಕರಿಸಿದಳ ಸಹಾನ, ನಿನ್ನ ಬದಲಾಗೋನಗೆ ಸನಿಹಾನ ವಿರಹಾನ.